Hi everyone, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಹಾಗೆ ನಾನಿವತ್ತು ನಮ್ಮಪ್ಪನ ಮನೇಲಿ ಮಹಾಲಯ ಅಂತ ಹೇಳಿಬಿಟ್ಟು ಇಲ್ಲಿ ಬಂದಿದ್ದೀವಿ. ಇದು ಇವಾಗ ಕಟ್ತಾ ಇರೋ ಅಂತಹ ಮನೆ ನೋಡಿ. ನನಗೆ ಫುಲ್ ಎಲ್ಲ ಆದಮೇಲೆ ಖಂಡಿತವಾಗಿಯೂ ಹೋಮ್ ಟೂರ್ ಮಾಡ್ತೀನಿ. ಇದು ಇವಾಗಲೇ ನೋಡಿದ್ರೆ ನಿಮಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ. ಹಾಗೆ ನೋಡುವಾಗ ಅದು ಅಷ್ಟು ಅನಿಸೋದಿಲ್ಲ ಹೇಗೆ ಏನು ಅನ್ನೋದು. ಪೂರ್ತಿಯಾಗಿ ಕೂಡ ನಾನು ಫುಲ್ ಕಂಪ್ಲೀಟ್ ಆದಮೇಲೆ ಖಂಡಿತವಾಗಿಯೂ ನಾನು ಇದನ್ನ ಹೋಮ್ ಟೂರ್ ಮಾಡ್ತೀನಿ, ಆವಾಗ ನೋಡ್ಬೋದು. ಈಗ ಇಷ್ಟೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಅಂದರೆ ಸ್ವಲ್ಪ ಕೆಲಸ ಆಗ್ತಾ ಇತ್ತಲ್ವ, ನೋಡೋಣ ಅಂತ ಹೇಳಿ ಬಂದಿದ್ದು. ಇವತ್ತಿನ ದಿನ ಕೆಲಸಕ್ಕೆ ಯಾರೂ ಬಂದಿರಲಿಲ್ಲ, ಆದರೆ ಸ್ವಲ್ಪ ಕೆಲಸಗಳೆಲ್ಲ ಆದಾಗ ನೋಡಿರಲಿಲ್ಲ. ಇನ್ನು ಆಚೆ ಎಲ್ಲ ತೋರಿಸೋದಿಲ್ಲ, ಅದರ ನಂತರ ನಾನು ಫುಲ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಹಾಗೆ ಇಲ್ಲಿ ಮನೆ ಹತ್ರ ಬಂದೆ. ಬಂದಾದಮೇಲೆ ಇಲ್ಲಿ ಒಂದು ಗಿಡದ ಇದರಲ್ಲಿ ಒಂದು 3 ವರ್ಷಕ್ಕೆ ಅಂತ ಹೇಳಿಬಿಟ್ಟು ತೆಂಗಿನ ಮರ ನೆಟ್ಟಿದ್ದದು ನೋಡಿ, ಹಿಂಗಾರ ಬಂದಿದೆ. 3 ವರ್ಷಕ್ಕೆ ಬಂದಿರೋದು, ಚಿಕ್ಕ ಗಿಡದಲ್ಲೇ ಬಂದಿದೆ ಅದು, 3 ವರ್ಷ ಆಗಿರೋದಷ್ಟೇ ಅದಕ್ಕೆ. ಹಾಗೆ ಈ ಮನೆ ನಮ್ಮದು ನೋಡ್ಬೋದು, ಈಗ ಹೊಸದಾಗಿ ಕಟ್ತಾ ಇರೋಂತಹ ಮನೆ ಇಲ್ಲಿರೋದು. ಹಾಗೆ ಹಳೆ ಮನೆ ನಮ್ದು ಇವಾಗ ಇರೋ ಮನೆ ಅದರ ಪಕ್ಕದಲ್ಲೇ ಇರೋಂಥದ್ದು, ಅದನ್ನು ತೋರಿಸ್ತೀನಿ ನೋಡಿ. ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಅದೇ ಅಷ್ಟೇ ಗ್ಯಾಪಲ್ಲಿ ಇರುವಂಥದ್ದು. ಇದು ಸ್ವಲ್ಪ ಹೈಟಲ್ಲಿ ಮಾಡಿದ್ದೀವಿ, ಅದು ಸ್ವಲ್ಪ ಹೊಂಡದಲ್ಲಿದೆ. ಹೊಂಡ ಅಂತ ಏನು ಅನ್ಸೋದಿಲ್ಲ, ಇದು ಸ್ವಲ್ಪ ಹೈಟಲ್ಲಿದೆ ಅಷ್ಟೇ. ಅದು ಕಣ ಎಲ್ಲ ಅನ್ನೋದಕ್ಕೆ ಒಂದೇ ಲೆವೆಲಲ್ಲಿ ಕಾಣುತ್ತೆ. ಹಾಗೆ ಇದೊಂದು ಪೇರಳೆ ಗಿಡ ನೋಡಿ, ಕೆಂಪು ಎಲೆದು ಪೇರಳೆ ಗಿಡ, ಅಷ್ಟು ಚಿಕ್ಕದ್ರಲ್ಲೇ ಕಾಯಿ ಬಂದಿದೆ. ಹಾಗೆ ನನ್ನ ತಂಗಿ ಮಗ ಅಲ್ಲಿ ಅವರಪ್ಪ ಇದನ್ನ ಪೇರಳೆಕಾಯಿ ಕುಯ್ತಾಯಿದ್ರು ಅಂತ ಹೇಳಿಬಿಟ್ಟು ಅಲ್ಲೇ ನಿಂತ್ಕೊಂಡು ನೋಡ್ತಾ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದ. ಅದಕ್ಕೆ ಅವನು ನಿಲ್ಲಿಸ್ಬಿಟ್ಟು, ಬೇಡ ಅವರೇ ಬರ್ತಾರೆ ಇರು ಅಂತ ಹೇಳಿ ನಿಲ್ಲಿಸ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಹೂವಿನ ಗಿಡ ಇವಾಗೆಲ್ಲ ಮಳೆಗಾಲದಲ್ಲಿ ಎಲ್ಲ ಅಷ್ಟಾಗಿ ಹೂ ಬಿಡ್ತಾ ಇರಲ್ಲ ನೋಡಿ, ಎಲ್ಲ ಒಂಥರ ಆಗೋಗಿದೆ. ಇನ್ನು ಆ ಮನೆಗೆ ಅನ್ನುವಾಗ ಎಲ್ಲ ಕ್ಲಿಯರಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗಾಗೆ ಬಿಟ್ಟಿದ್ದಾರೆ ಅಮ್ಮ ಕೂಡ. ಹಾಗೆ ಇದು ಎಲ್ಲ ಮನೆ ಹಿಂದೆ ಬರೋಂಥದ್ದು ನಮ್ಮದು ಮನೆ ಕೊಟ್ಟಿಗೆ ಎಲ್ಲ. ನಿಮಗೆ ಫುಲ್ಲು ಎಲ್ಲ ಮನೆ ಎಲ್ಲ ಆದಮೇಲೆ ಈ ಹಳೆ ಮನೆಯದು ಹೊಸ ಮನೆಯದು ಎಲ್ಲ ಕೂಡ ಒಂದ್ಸಲ ಹೋಮ್ ಟೂರ್ ಮಾಡ್ತೀನಿ. ಹಾಗೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಹಾಗೆಯೇ ಸಂಜೆ ಎಲ್ಲ ಅಡುಗೆ ಎಲ್ಲ ಮುಗಿಸಿ ಎಲ್ಲ ಬೇಗ ಬೇಗನೆ ಸ್ವಲ್ಪ ಎಡೆಗೆಲ್ಲ ಇಟ್ಬಿಟ್ವಿ. ಯಾಕಂದರೆ ಮಕ್ಕಳು ಕೂಡ ಮತ್ತೆ ನಿದ್ರೆ ಮಾಡ್ತಾರೆ ಅಲ್ವಾ, ಬೇಗ ಮುಗಿಸ್ಕೊಂಡ್ರೆ ಒಳ್ಳೇದಲ್ಲ ಅಂದ್ಬಿಟ್ಟು. ಈ ಮನೆ ನಮ್ದು ಇವಾಗ ಏನಿದೆ ಮನೆ, ಇದು ತುಂಬ ವರ್ಷದ್ದು ಅಂತಂದರೆ ಒಂದು 35 ವರ್ಷನೇನೋ ಆಯಿತು ಈ ಮನೆಗೆ. ಆವಾಗ ಕಟ್ಟಿದ ಮನೆ, ಅವಾಗಿಗೆ ಇದು ತುಂಬಾ ಚಂದ ಅಂತಲೇ ಮನೆ ಇದು, ಅವಾಗಿಗೆ ಹಾಗೆ ಅನ್ನಿಸ್ತಾ ಇತ್ತು. ಬಟ್ ಇವಾಗಿನ ಒಂದು ಇದಕ್ಕೆ ಈಗ 35 ವರ್ಷದಕ್ಕೂ ಇವಾಗಿಗೂ ಅಂದರೆ ತುಂಬ ಇದು ಅನಿಸುತ್ತೆ, ಹಳತ್ತು ಅನಿಸುತ್ತೆ. ಆದರೂ ಕೂಡ ಈ ಮನೆ ತುಂಬ ಇಷ್ಟನೇ ಆಗುತ್ತೆ ನಮಗೆ. ಯಾಕಂದರೆ ನಾವು ಎಲ್ಲ ಒಂಥರ ಬೆಳೆದಿರೋಂತಹ ಮನೆ ಅಲ್ವಾ ಇದು, ಆಡಿದ್ದು ಬೆಳೆದಿದ್ದು ಎಲ್ಲ ಪ್ರತಿಯೊಂದು ಮೆಮೊರೀಸ್ ಈ ಮನೇಲಿ ಇರೋದ್ರಿಂದ ಈ ಮನೆಯೂ ಕೂಡ ನಾವೇನೋ ತೆಗಿಲಿಕ್ಕೆ ಹೋಗಲ್ಲ, ಹಾಗೇ ಇರುತ್ತೆ ಈ ಮನೆ ಕೂಡ, ಕೆಡ್ಗೋದಿಲ್ಲ ನಾವು ಇದನ್ನು.
ಬಟ್ ಆ ಮನೆಗೆ ಹೋದರೂ ಕೂಡ ಇದು ಹಾಗೆ ಇರುತ್ತೆ. ಹಾಗಾಗಿ ಕೆಡಕ್ತಾ ಇಲ್ಲ ಅನ್ನೋದ್ರಿಂದ ನಮಗೊಂದು ನೆಮ್ಮದಿ ಅಷ್ಟೇ. ಇಲ್ಲಾಂದರೆ ಅಯ್ಯೋ ಒಂಥರ ತುಂಬ ಮೆಮೊರೀಸ್ ಇದೆ ಅಲ್ವಾ ಪ್ರತಿಯೊಂದು. ಈಗ ನಮ್ಮದು ಮದುವೆ ಆಗಿರೋದ್ರಿಂದ ಹಿಡಿದು ನನ್ನ ತಂಗಿ ಮದುವೆ, ನಮ್ಮ ಮಕ್ಕಳು ಹುಟ್ಟಿದ್ದು, ಎಲ್ಲ ಒಂದು ಪ್ರತಿಯೊಂದು ಏನೇ ಒಂದು ಶುಭ ಕಾರ್ಯಗಳಿದ್ರು ಎಲ್ಲವೂ ಕೂಡ ಈ ಮನೆಯಲ್ಲೇ ಆಗಿರುವಂಥದ್ದು. ಹಾಗೆ ನಾನು ನೆಕ್ಸ್ಟು ಖಂಡಿತವಾಗಿಯೂ ನಾನು ಈ ಮನೆ ಒಂದು ಹೋಮ್ ಟೂರ್ ಮಾಡಲೇಬೇಕು. ನನಗೂ ಕೂಡ ಮೆಮೊರೀಸ್ಗೆ ಬೇಕದು. ಹಾಗಾಗಿ ಮಾಡ್ತೀನಿ, ಹೊಸ ಮನೆದು ಕೂಡ ಮಾಡ್ತೀನಿ. ಹಾಗೆ ನಾವು ಬೆಳಗ್ಗೆ ಬೇಗನೆ ಹೊರಟ್ವಿ, ನೋಡ್ಬೋದು ಒಂದು 6 ಗಂಟೆಗೆ ಇನ್ನೂ ಸ್ವಲ್ಪ ಅಷ್ಟಾಗಿ ಬೆಳಕು ಬಿಡ್ತಾ ಇತ್ತು ಅಷ್ಟೇ. ಹಾಗಿರುವಾಗಲೇ ನಾವು ಹೊರಟ್ಬಿಟ್ವಿ. ಯಾಕಂದರೆ ನನ್ನ ಹಸ್ಬೆಂಡ್ಗೆ ಕೂಡ ಶಾಪ್ ಓಪನ್ ಮಾಡಬೇಕಿತ್ತು, ಹಾಗೆ ಮಕ್ಕಳಿಗೆ ಕೂಡ ಸ್ಕೂಲು ಎಲ್ಲ ಅನ್ನೋದ್ರಿಂದ ನಮಗೆ ಹೆಚ್ಚಿರ್ಲಿಕ್ಕೆ ಹೊತ್ತು ಲೇಟ್ ಮಾಡಿ ಹೊರಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಬೇಗ ಹೊರಡಬೇಕಿತ್ತು. ಹಾಗಾಗಿ ಬೇಗ ಹೊರಟ್ವಿ. ಹಾಗೆ ನೆಕ್ಸ್ಟ್ ಡೇ ನಮ್ಮ ಮನೇಲೂ ಕೂಡ ಮಹಾಲಯ ಇದ್ದಿದ್ದರಿಂದ ಅದ್ರದ್ದು ಎಲ್ಲ ಕೆಲಸಗಳು ಇರುತ್ತಲ್ವ ಮನೆಯಲ್ಲಿ, ಹಾಗಾಗಿ ಬೇಗನೆ ಹೊರಟ್ವಿ. ಇದು ನಮ್ಮದು ನೋಡ್ಬೋದು, ಮನೆಯಿಂದ ಹೊರಟಿದಷ್ಟೇ ನಾವು ತೋಟದ ಮಧ್ಯೆ ಇರೋವಂಥದ್ದು ರೋಡ್ ಈ ರೀತಿಯಾಗಿ ನಮಗೆ ಅಲ್ಲಿವರೆಗೂ ಇಲ್ಲಿ ಗೇಟ್ ಅನ್ನೋದಕ್ಕೆ ನಮಗೆ ಸ್ವಲ್ಪ ದೂರ ಆಗುತ್ತೆ, ಅಲ್ಲಿವರೆಗೂ ನಾವು ತೋಟದ ಮಧ್ಯೆ ರೋಡಲ್ಲೇ ಬರಬೇಕು. ಹಾಗೆ ಇದು ನೆಕ್ಸ್ಟ್ ಡೇ ನಮ್ಮ ಮನೆಯಲ್ಲಿ ಮಹಾಲಯ. ನನಗೆ ಒಂದು ನನ್ನ ಬಗ್ಗೆ ನನಗೆ ಖುಷಿ ಅನಿಸುತ್ತೆ, ಬಟ್ ಎಲ್ಲರೂ ಹಾಗೆ ಅನ್ಕೋತಾರೆ ಇರೋ ಗೊತ್ತಿಲ್ಲ, ಬಟ್ ನನ್ನ ಬಗ್ಗೆ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ನಂಗೆ ಒಂದು ಟೈಮಲ್ಲಿ ನಾನು ಕಾಫಿ ಕೂಡ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ, ಇವತ್ತು ಒಬ್ಬಳೇ ಎಷ್ಟು ಜನಕ್ಕೆ ಬೇಕಾದರೂ ಅಡುಗೆ ಮಾಡ್ತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇದೆ, ಹಾಗೆ ಮಾಡ್ತೀನಿ ಕೂಡ. ಎಲ್ಲ ಅಡುಗೆನೂ ಮನೆದು ಮಾಲಯದ ಏನೇ ಅಡುಗೆ ಇದೆ ಪ್ರತಿಯೊಂದನ್ನು ಕೂಡ ನಾನು ಒಬ್ಬಳೇ ಮಾಡಿರೋದು. ಹಾಗೆ ನನ್ನ ಕೆಲಸ ತುಂಬ ಫಾಸ್ಟು, ನಾನು ತುಂಬ ಬೇಗ ಬೇಗ ಮಾಡ್ತೀನಿ. ಕೆಲವರಿಗೆ ಬೆಳಗ್ಗೆಯಿಂದ ಸಂಜೆ ತನಕ ಮಾಡುವಂಥ ಕೆಲಸನ ನಾನು ಒಂದು ಅರ್ಧ ದಿನದಲ್ಲಿ ಮಾಡ್ತೀನಿ, ತುಂಬ ಫಾಸ್ಟಾಗಿ ಕೆಲಸ ಮಾಡ್ತೀನಿ. ಹಾಗಾಗಿ ನನಗೆ ಅದು ಯಾವುದೂ ಮತ್ತು ಇಷ್ಟಪಟ್ಟು ಮಾಡ್ತೀನಿ ಪ್ರತಿಯೊಂದು ಅಡುಗೆ ಆಗಲಿ ಯಾವುದೇ ಕೆಲಸನಾಗಲಿ. ಹಾಗಾಗಿ ನನಗೆ ಅದು ಯಾವುದೂ ಕಷ್ಟ ಅಂತ ಅನಿಸೋದಿಲ್ಲ. ಹಾಗೆ ಎಲ್ಲ ಬೇಗನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಎಲ್ಲಾದರೂ ಬರೋದ್ರೊಳಗೆ ನಾನು ಸ್ವಲ್ಪ ಆರಾಮಾಗಿ ಕೂತ್ಕೊಂಡೆ, ಟಿವಿನೂ ನೋಡ್ತಾ ಇದ್ದೆ ಸ್ವಲ್ಪ, ಹಾಗೆ ಮಕ್ಕಳು ಕೂಡ ಟಿವಿ ನೋಡ್ತಾಯಿದ್ರು. ಹಾಗೆ ಬಂದಾದಮೇಲೆ ಈ ಥರ ಎಡೆ ಎಲ್ಲ ಇಟ್ಬಿಟ್ಟು ಮತ್ತು ಇದು ನೋಡ್ಬೋದು ನೈಟ್ ಊಟ ಎಲ್ಲ ಮಾಡಿ ಸ್ವಲ್ಪ ಮಾತಾಡ್ತಾ ಕೂತ್ಕೊಂಡಿದ್ರು ಎಲ್ಲರೂ ಕೂಡ. ಹಾಗೆಯೇ ಕೆಲವರೆಲ್ಲ ಹೋಗಿ ಆಗಿತ್ತು. ಹಾಗೆಯೇ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.